ಎಲ್ರಿಗೂ ನಮಸ್ಕಾರ. ಈ ಆಳವಾದ ಅಧ್ಯಾಯಕ್ಕೆ ಸ್ವಾಗತ. ಇವತ್ತು ನಾವು ಚರ್ಚಿಸಲಿರುವ ವಿಷಯ ಬಹಳ ಆಸಕ್ತಿದಾಯಕವಾಗಿದೆ. ಅಂದ್ರೆ ನಮಗೆ ಒಂದು ಸತ್ಯ ಗೊತ್ತಿದೆ ಅಥವಾ ಒಂದು ನಂಬಿಕೆ ಇದೆ ಅಂದಾಗ ಅದನ್ನು ಹಂಚಿಕೊಳ್ಳುವ ಜವಾಬ್ದಾರಿ ಇದೆಯಾ ಅನ್ನೋ ಕಲ್ಪನೆ.
ಹೌದು.
ನಮ್ಮ ಇವತ್ತಿನ ಆಧಾರ ಸಾಮಗ್ರಿ ಒಂದು ಧಾರ್ಮಿಕ ವ್ಯಾಖ್ಯಾನ, ಮುಖ್ಯವಾಗಿ ಕೀರ್ತನೆ 60.4ರಿಂದ ಒಂದು ಭಾಗ. ಅಲ್ಲಿ ಸತ್ಯದ ಕಾರಣದಿಂದ ಪ್ರದರ್ಶಿಸಲ್ಪಡಬೇಕಾದ ಧ್ವಜವನ್ನು ದೇವರು ಕೊಟ್ಟಿದ್ದಾನೆ ಅಂತ ಹೇಳಲಾಗುತ್ತೆ.
ಸರಿ.
ಸೊ ಇದರ ಆಳವಾದ ಅರ್ಥ ಏನು ಅಂತ ನೋಡೋಣ ಇವತ್ತು. ಸರಿ, ಹಾಗಾದ್ರೆ ಈ ಧ್ವಜವನ್ನು ಪ್ರದರ್ಶಿಸುವುದು ಅಂತ ಇದೆಯಲ್ಲ, ಇದು ಬರೀ ಸಿಂಬಾಲಿಕ ಅಥವಾ ಇದಕ್ಕೇನಾದರೂ ನಿರ್ದಿಷ್ಟ ಅರ್ಥ ಇದೆಯಾ ವ್ಯಾಖ್ಯಾನದಲ್ಲಿ?
ಇಲ್ಲ, ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಇದೆ. ಅಂದ್ರೆ ಇದು ಬರೀ ನಮ್ಗೇನೋ ಗೊತ್ತಿದೆ, ನಂಬಿಕೆ ಇದೆ ಅನ್ನೋದಷ್ಟೇ ಅಲ್ಲ. ಈ ವ್ಯಾಖ್ಯಾನ ಇದೆಯಲ್ಲ, ಅದು ಆಕ್ಚುಲಿ ಸಕ್ರಿಯವಾಗಿ ಎಲ್ಲರಿಗೂ ಕಾಣೋ ಹಾಗೆ ಅದನ್ನ ತೋರ್ಸ್ಬೇಕು ಅನ್ನೋದನ್ನ ಒತ್ತಿ ಹೇಳುತ್ತೆ.
ಓ.
ಹಾ, ಆ ಧ್ವಜ ಅನ್ನೋದಿಲ್ಲಿ ಅದು ಕೇವಲ ಒಂದು ಚಿಹ್ನೆ ಅಲ್ಲ, ಅದೊಂದು ಉದ್ದೇಶಪೂರ್ವಕ ಕ್ರಿಯೆ, ಸತ್ಯವನ್ನು ಹೊರಗೆ ತರೋದು. ಜ್ಞಾನವನ್ನ ನಮ್ಮಲ್ಲೇ ಇಟ್ಕೊಳ್ಳೋದಲ್ಲ, ಅದನ್ನ ಪಬ್ಲಿಕ್ ಆಗಿ ಹೇಳ್ಬೇಕು ಅನ್ನೋ ಜವಾಬ್ದಾರಿ ಬಗ್ಗೆ ಇದು ಮಾತಾಡುತ್ತೆ.
ಹಾಗಾದ್ರೆ ಈ ಸಕ್ರಿಯ ಪ್ರದರ್ಶನ ಅಥವಾ ಹಂಚಿಕೊಳ್ಳೋದು ಅಂತ ಹೇಳಿದ್ರಲ್ಲ, ಅದು ಹೇಗೆ ನಡಿಬೇಕು ಅಂತ ಏನಾದರೂ ಇದೆಯಾ?
ಇದೆ ಇದೆ, ಖಂಡಿತವಾಗ್ಲೂ.
ಸುಮ್ಮನೆ ಧ್ವಜ ಹಿಡ್ಕೊಂಡು ನಿಂತ್ಕೊಳ್ಳೋದಾ?
ಇಲ್ಲ ಇಲ್ಲ, ಅದು ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಇದು ಒಂದೇ ರೀತಿಗೆ ಸೀಮಿತ ಅಲ್ಲ. ನಮ್ಮ ಕೆಲಸಗಳ ಮೂಲಕ, ನಮ್ಮ ಮಾತುಗಳ ಮೂಲಕ, ಆಮೇಲೆ ಮುದ್ರಿತ ಅಕ್ಷರಗಳ ಮೂಲಕ ಅಂದ್ರೆ ಬರವಣಿಗೆ, ಚಿತ್ರಗಳ ಮೂಲಕ, ಹೀಗೆ ಮೂಲ ಪಠ್ಯ ಹೇಳೋ ಹಾಗೆ ಕರ್ತನು ನಮಗೆ ಅವಕಾಶವನ್ನು ನೀಡುವ ಪ್ರತಿಯೊಂದು ರೀತಿಯಲ್ಲಿ ಇದನ್ನ ತಿಳಿಸ್ಬೇಕು ಅಂತ.
ಸರಿ. ಓಹೋ, ಅಂದ್ರೆ ಎಲ್ಲ ರೀತಿಯಲ್ಲೂ?
ಹೌದು, ಇದು ಒಂದು ರೀತಿ ಮಲ್ಟಿ ಚಾನೆಲ್ ಕಮ್ಯುನಿಕೇಶನ್ ಇದ್ದ ಹಾಗೆ ಎಲ್ಲಾ ಮಾಧ್ಯಮಗಳನ್ನ ಬಳಸಿ ಅಂತ.
ಬರೀ ಬಾಯಿ ಮಾತಲ್ಲ?
ಅಲ್ಲವೇ ಅಲ್ಲ, ನಮ್ಮ ಜೀವನದ ಎಲ್ಲಾ ಭಾಗಗಳಲ್ಲೂ ಅದು ಕಾಣಬೇಕು ಅನ್ನೋದು ಆಶಯ.
ಓಕೆ, ಇದು ಬಹಳ ವಿಸ್ತಾರವಾದ ಕರೆ ಅನ್ಸ್ತಿದೆ. ಹಾಗಾದ್ರೆ ಈ ಸಂದೇಶವನ್ನ ಹೀಗೆಲ್ಲ ಹಂಚ್ಕೊಡೋದು ಮುಖ್ಯ ಅಂತ ಹೇಳಿದ್ರಿ. ಒಂದು ವೇಳೆ ನಾವು ಹಾಗೆ ಮಾಡಿಲ್ಲ ಅಂದ್ರೆ ಆಗ ಏನಾಗುತ್ತೆ ಅಂತನೂ ಈ ವ್ಯಾಖ್ಯಾನ ಹೇಳುತ್ತಾ?
ಹೌದು, ಹೇಳುತ್ತೆ. ಮತ್ತು ಇಲ್ಲಿ ಅದು ಒಂದು ಸ್ವಲ್ಪ ಗಂಭೀರವಾದ ಎಚ್ಚರಿಕೆಯನ್ನ ಕೊಡುತ್ತೆ.
ಹೌದಾ?
ಅದು ಹೇಳುದೇನಂದ್ರೆ, ಈ ಸತ್ಯವನ್ನ ಅಥವಾ ಅವರ ಭಾಷೆಯಲ್ಲಿ ಸುವಾರ್ತೆಗಳನ್ನ ಹಂಚಿಕೊಳ್ಳೋದನ್ನ ನಾವು ನಿಲ್ಲಿಸಿದ್ರೆ ಅಥವಾ ತಡೆ ಹಿಡಿದ್ರೆ ದೇವರ ಪವಿತ್ರಾತ್ಮದ ಬೆಂಕಿಯು ನಮ್ಮೊಳಗೆ ನಂದಿ ಹೋಗುತ್ತೆ.
ಓಹ್, ಅದು ನಿಜಕ್ಕೂ ಸೀರಿಯಸ್ ಆದ ಚಿತ್ರಣ ಅಲ್ವಾ?
ಹೌದು.
ಅಂದ್ರೆ ಸತ್ಯವನ್ನ ಶೇರ್ ಮಾಡದೇ ಇರೋದು ಬರೀ ಹೊರಗಿನ ಲೋಪ ಅಲ್ಲ.
ಅಲ್ಲ.
ಅದು ನಮ್ಮ ಒಳಗಿನ ಸ್ಥಿತಿ ಮೇಲೂ ನೇರ ಪರಿಣಾಮ ಬೀರುತ್ತೆ ಅಂತ ಈ ವ್ಯಾಖ್ಯಾನ ಹೇಳ್ತಿದೆ.
ಖಚಿತವಾಗಿ, ಎಕ್ಸಾಕ್ಟ್ಲಿ. ಇದು ಆಂತರಿಕ ಆಧ್ಯಾತ್ಮಿಕ ಚೈತನ್ಯಕ್ಕೂ ನಾವು ಹೊರಗೆ ಹೇಗೆ ವ್ಯಕ್ತಪಡಿಸ್ತೀವಿ ಅನ್ನೋದಕ್ಕೂ ನೇರವಾದ ಸಂಬಂಧ ಇದೆ ಅಂತ ತೋರ್ಸುತ್ತೆ. ಬೇರ್ಪಡಿಸೋಕೆ ಆಗಲ್ಲ ಆ ಸಂಬಂಧವನ್ನ. ಗೊತ್ತಿರೋ ಸತ್ಯವನ್ನ ಹಂಚ್ಕೊಳ್ಳದೇ ಇದ್ರೆ ಅದು ಬರೀ ಕರ್ತವ್ಯಲೋಪ ಅಲ್ಲ, ಅದು ವ್ಯಕ್ತಿಯ ಒಳಗಿನ ಆಧ್ಯಾತ್ಮಿಕ ಜೀವಂತಿಕೆ ಮೇಲೆ ಪರಿಣಾಮ ಬೀರುತ್ತೆ ಅಂತ.
ಹೌದೌದು.
ಅದಕ್ಕೆ ಪಠ್ಯ ಮತ್ತೆ ಮತ್ತೆ ಹೇಳೋದು, ಸತ್ಯವನ್ನ ಅಥವಾ ದೇವರ ಸಂದೇಶವನ್ನ ತಿಳ್ಕೊಂಡಿರೋದು ದೊಡ್ಡ ಜವಾಬ್ದಾರಿ ತರುತ್ತೆ ಅಂತ.
ಒಂದು ದೊಡ್ಡ ಜವಾಬ್ದಾರಿ.
ಹೌದು. ಇದು ಬರೀ ಹೊರೆ ಅಂತಲ್ಲ, ಬದಲಿಗೆ ನಮಗೆ ಸಿಕ್ಕಿದ ಜ್ಞಾನಕ್ಕೆ, ಅಂದ್ರೆ ಆ ಮೂಲ ಪಠ್ಯದಲ್ಲಿ ಹೇಳೋ ಹಾಗೆ ಅವರ ಪ್ರೀತಿಯ ದಯೆ, ಅವರ ಅದ್ಭುತವಾದ ಮೋಕ್ಷದ ಸಂದೇಶ, ಅವರ ಭವ್ಯವಾದ ಯೋಜನೆ, ಅದಕ್ಕೆಲ್ಲ ನಿಷ್ಠರಾಗಿರ್ಬೇಕು, ಅದಕ್ಕೆ ಕೃತಜ್ಞತೆ ತೋರ್ಸ್ಬೇಕು ಅನ್ನೋ ಒಂದು ಕರೆನೂ ಹೌದು.
ಓಕೆ ಓಕೆ ಅಂದ್ರೆ ಕೃತಜ್ಞತೆಯ ಪ್ರದರ್ಶನ ಕೂಡ ಹೌದು.
ಹೌದು.
ಹಾಗಾದ್ರೆ ಇವತ್ತಿನ ಈ ನಮ್ಮ ಆಳವಾದ ಅಧ್ಯಯನದಿಂದ ನಾವು ತಗೋಬಹುದಾದ ಮುಖ್ಯ ಪಾಠ ಏನು? ಬೇಸಿಕಲಿ ಈ ವ್ಯಾಖ್ಯಾನದ ಪ್ರಕಾರ ಜ್ಞಾನ ಅಥವಾ ನಂಬಿಕೆ ಇರೋದು ಅಂದ್ರೆ ಅದನ್ನ ಸಕ್ರಿಯವಾಗಿ ಸಿಕ್ಕಿದ ಎಲ್ಲ ದಾರಿಗಳ ಮೂಲಕ ಹಂಚಿಕೊಳ್ಳೋ ಜವಾಬ್ದಾರಿನೂ ಜೊತೆಯಲ್ಲೇ ಬರುತ್ತೆ ಅಲ್ವಾ?
ಹೌದು, ಅದನ್ನ ಬೇರ್ಪಡಿಸೋಕಾಗಲ್ಲ.
ಇದು ಬರೀ ಪರ್ಸನಲ್ ಅನುಭವ ಅಲ್ಲ, ಇದೊಂದು ಪಬ್ಲಿಕ್ ಆಗಿ ತೋರಿಸ್ಬೇಕಾದ, ಹಂಚ್ಕೊಳ್ಬೇಕಾದ ವಿಷಯನೂ ಹೌದು.
ನಿಜ.
ಮತ್ತು ಹಾಗೆ ಮಾಡಕ್ಕೆ ತಪ್ಪಿದ್ರೆ ಅದು ಬರೀ ಹೊರಗಿನ ಪರಿಣಾಮ ಅಲ್ಲ, ಒಳಗಿನ ಆಧ್ಯಾತ್ಮಿಕ ಪರಿಣಾಮಗಳನ್ನು ಉಂಟು ಮಾಡ್ಬೋದು. ಇದು ಇದರ ಸಾರಾಂಶ ಅನ್ಸುತ್ತೆ.
ಹೌದು, ನೀವ್ ಹೇಳಿದ್ದು ಸರಿ, ಅದು ಈ ವ್ಯಾಖ್ಯಾನದ ತಿರುಳು. ಆದ್ರೆ ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ ಅಲ್ವಾ?
ಹೇಳಿ.
ಸತ್ಯದ ಈ ಧ್ವಜವನ್ನು ಪ್ರದರ್ಶಿಸುವ ಆಹ್ವಾನ ಇದೆಯಲ್ಲ, ಅದನ್ನ ಹೇಗೆ ಬ್ಯಾಲೆನ್ಸ್ ಮಾಡೋದು? ವಿಶೇಷವಾಗಿ ಇವತ್ತಿನ ಜಗತ್ತಲ್ಲಿ ಎಷ್ಟು ವಿಭಿನ್ನ ದೃಷ್ಟಿಕೋನಗಳು, ನಂಬಿಕೆಗಳು, ಸತ್ಯಗಳು ಇವೆ.
ಹೌದು ಹೌದು, ಅದು ಬಹಳ ಸೂಕ್ಷ್ಮವಾದ ಪ್ರಶ್ನೆ ನಿಜ. ಅಂದ್ರೆ ಹಂಚ್ಕೊಳ್ಳೋ ಜವಾಬ್ದಾರಿ ಒಂದ್ ಕಡೆ, ಆದ್ರೆ ಅದನ್ನ ಹೇಗ್ ಮಾರಬೇಕು ಅನ್ನೋ ರೀತಿ ಇದೆಯಲ್ಲ, ಅದರ ನಡುವಿನ ಗೆರೆಯಲ್ಲಿ ಎಲ್ರೂ ಒಂದೇ ಸತ್ಯ ಅಂತ ಒಪ್ಕೊಳ್ಳಲ್ಲ.
ಎಕ್ಸಾಕ್ಟ್ಲಿ. ಒಪ್ಪಲ್ಲ.
ಹಾಗಿದ್ದಾಗ ಈ ಧ್ವಜವನ್ನ ಗೌರವಯುತವಾಗಿ ಮತ್ತೆ ಎಫೆಕ್ಟಿವ್ ಆಗಿ ಹೇಗ್ ತೋರ್ಸೋದು?
ನಿಖರವಾಗಿ ಅದೇ ಪ್ರಶ್ನೆ. ಈ ಧ್ವಜವನ್ನು ಹಾರಿಸೋ ಉತ್ಸಾಹದಲ್ಲಿ ಬೇರೆ ಧ್ವಜಗಳ ಅಸ್ತಿತ್ವವನ್ನ ಹೇಗೆ ಗೌರವಿಸೋದು? ಈ ವ್ಯಾಖ್ಯಾನ ಹಂಚ್ಕೊಳ್ಳೋದ್ರ ಮೇಲೆ ತುಂಬಾ ಒತ್ತು ಕೊಡುತ್ತೆ. ಆದ್ರೆ ಆ ಹಂಚಿಕೆ ಹೇಗೆ ನಡಿಬೇಕು ಅನ್ನೋದರ ನೈತಿಕ ಆಯಾಮಗಳ ಬಗ್ಗೆ ಯೋಚಿಸ್ಬೇಕಾಗಿದೆ. ಇದು ಬಹುಶಃ ನಮ್ಮ ಕೇಳುಗರು ಮುಂದಕ್ಕೆ ಯೋಚನೆ ಮಾಡ್ಲಿಕ್ಕೆ ಒಂದು ವಿಷಯ ಇರಬಹುದು.